ಯಂಗ್ ಇಂಡಿಯಾ ಯೂತ್ ಕ್ಲಬ್ನ ಐವತ್ತೈದನೇ ಸುವರ್ಣ ಮಹೋತ್ಸವದ ಸಂಭ್ರಮಕ್ಕಾಗಿ ರಾಷ್ಟ್ರೀಯ ಮಟ್ಟದ ಮುಕ್ತ ಫುಟ್ಬಾಲ್ ಪಂದ್ಯಾವಳಿ ಜನವರಿ ಒಂಬತ್ತು, ಹತ್ತು, ಹನ್ನೊಂದರಂದು ಪಾಲಿಬೆಟ್ಟ ಮೈದಾನದಲ್ಲಿ ನಡೆಯಲಿದ್ದು, ಇದರ ಪ್ರಚಾರಾರ್ಥವಾಗಿ ಲೋಗೋ ಬಿಡುಗಡೆ ಕಾರ್ಯಕ್ರಮ ಪಾಲಿಬೆಟ್ಟ ಯಂಗ್ ಇಂಡಿಯಾ ಯೂತ್ ಕ್ಲಬ್ ಆವರಣದಲ್ಲಿ ನಡೆಯಿತು. ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಮೂಕಂಡ ವಿಜು ಸುಬ್ರಹ್ಮಣಿ ಲೋಗೋ ಬಿಡುಗಡೆ ಮಾಡಿದರು. ನಂತರ ಕಾರ್ಯಕ್ರಮದಲ್ಲಿ ಮಾತನಾಡಿ, ಗ್ರಾಮೀಣ ಭಾಗದ ಕ್ರೀಡಾಪಟುಗಳಿಂದ ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಳ್ಳಲು ಯಂಗ್ ಇಂಡಿಯಾ ಯೂತ್ ಕ್ಲಬ್ ಪ್ರಮುಖರ ಶ್ರಮ ಕಾರಣವಾಗಿದೆ. ಸದಸ್ಯ ರಂಶಾದ್ ಎಂಬ ಕ್ರೀಡಾಪಟು ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಂಡು ಹಲವಾರು ಸಾಧನೆ ಮಾಡಿದ್ದಾರೆ. ಕ್ರೀಡಾ ಜಿಲ್ಲೆ ಎಂದು ಹೆಸರುವಾಸಿಯಾಗಿದ್ದರೂ ರಾಜ್ಯ ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಳ್ಳುವ ಪ್ರತಿಭಾವಂತರಿಗೆ ಸರ್ಕಾರ ಮತ್ತು ಕ್ರೀಡಾ ಇಲಾಖೆ ಹೆಚ್ಚಿನ ಸಹಕಾರ ನೀಡದೆ ಕಡೆಗಣಿಸ್ತಾ ಇರುವ ಪರಿಣಾಮ ಗ್ರಾಮೀಣ ಕ್ರೀಡಾಪಟುಗಳು ಕ್ರೀಡೆಯಿಂದ ವಂಚಿತರಾಗ್ತಾ ಇದ್ದಾರೆ. ಸೂಕ್ತ ಆಟದ ಮೈದಾನದ ವ್ಯವಸ್ಥೆಯೂ ಇಲ್ಲದೆ ರಸ್ತೆ ಬದಿಗಳಲ್ಲಿ ಆಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರ ಗ್ರಾಮೀಣ ಭಾಗದಲ್ಲೂ ಸುಸಜ್ಜಿತವಾದ ಆಟದ ಮೈದಾನ ನಿರ್ಮಾಣ ಮಾಡುವ ಜೊತೆಗೆ ಕ್ರೀಡಾಪಟುಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕಾಗಿದೆ ಎಂದರು.
ನಡೆಯುವಂತ ಕ್ರೀಡೆಗೆ ತಮ್ಮೆಲ್ಲರ ಸಹಕಾರ ಕೂಡ ಇದೆ. ವೈಯಕ್ತಿಕವಾಗಿ ನನ್ನ ಸಹಕಾರವನ್ನು ಸಹ ಕೊಡ್ತಾ ಇದ್ದೇನೆ. ಅದೇ ರೀತಿ ತಾವೆಲ್ಲರೂ ಸಮಾಜದಲ್ಲಿ ಒಂದೇ ಒಂದು ಕುಟುಂಬದ ರೀತಿಯಲ್ಲಿ, ಒಂದೇ ಒಂದು ಸಹೋದರತ್ವ ಮನೋಭಾವದಿಂದ ದನಿಯಾಗಿ ನಮ್ಮ ಭಾರ ಭವ್ಯ ಭಾರತವನ್ನು ಗಟ್ಟಿಗೊಳಿಸುವ ದೃಷ್ಟಿಯಲ್ಲಿ ತಮ್ಮ ಪಾಲು, ತಮ್ಮ ಕೊಡುಗೆ ಇರಬೇಕು ಅಂತ ಈ ಸಂದರ್ಭದಲ್ಲಿ ತಮಗಳಿಗೆ ಮನವಿ ಮಾಡುತ್ತಾ, ಈ ಒಂದು ಲೋಗೋ ಬಿಡುಗಡೆಯ ಕಾರ್ಯಕ್ರಮದ ಶುಭಾಶಯವನ್ನು ಮತ್ತೊಮ್ಮೆ ತಮ್ಮಲ್ಲಿ ಹಂಚಿಕೊಳ್ಳುತ್ತಾ ಈ ಕಾರ್ಯ.
ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ಅಜಿತ್ ಕರ್ಮಯ್ಯ ಮಾತನಾಡಿ, ಐವತ್ತೈದು ವರ್ಷ ಪೂರೈಸಿರುವ ಯಂಗ್ ಇಂಡಿಯಾ ಯೂತ್ ಕ್ಲಬ್ ಹಲವಾರು ಕ್ರೀಡಾಪಟುಗಳಿಂದ ಕ್ರೀಡಾ ಸಾಧನೆಯ ಮೂಲಕ ಮುಖ್ಯವಾಹಿನಿಗೆ ತರಲು ಮುಂದಾಗಿದೆ ಎಂದರು.
ಯುವಕರನ್ನ ಈ ಸಮಾಜದಲ್ಲಿ ಮುಂದಿನ ಸಮಾಜಕ್ಕೆ ರೂಪುಗೊಳಿಸುವಂತಹ ಚಿಂತನೆಗಳು, ಸಮಾಜದಲ್ಲಿ ಶಾಂತಿ, ಸಾಮರಸ್ಯ, ಸಹಬಾಳ್ವೆಯೊಂದಿಗೆ ಬದುಕಬೇಕು ಅಂತ ಹೇಳ್ತಕ್ಕಂಥ ಪರಿಕಲ್ಪನೆಯು ಮತ್ತು ಅದರ ನಡೆ ಅದರ ನಡೆಗಳು ಕೂಡ ನಮ್ಮೊಂದಿಗೆ ಬೆಳೀತಾ ಹೋಗ್ಬೇಕು ಅಂತ ಹೇಳ್ತಕ್ಕಂಥದ್ದು. ಅದಕ್ಕೆ ಅಣಿಯಾಗಿ ಹೆಜ್ಜೆ ಇಟ್ಟಿರ್ತಕ್ಕಂಥ ನಿಮಗಳೆಲ್ಲರಿಗೂ ಕೂಡ ನಾನು ನನ್ನ ಪರವಾಗಿ, ಗಣಪತಿ ಸೇವಾ ಮಿತ್ರ ಮಂಡಳಿಯ ಪರವಾಗಿ, ಕೃಷಿ ಪತ್ತಿನ ಸಹಕಾರ ಸಂಘದ ಪರವಾಗಿ ನಿಮಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಬಂಧುಗಳೇ, ನಡೀತಕ್ಕಂಥ ಕಾರ್ಯಕ್ರಮವು ವಿಶಿಷ್ಟವಾಗಿ ಚಿಂತನೆಗಳೊಂದಿಗೆ ಸಮಾಜದಲ್ಲಿ ಮುಂದೆ ನಮ್ಮ ನಮ್ಮನ್ನು ಹಿಂಬಾಲಿಸಿಕೊಂಡು ಬರ್ತಿರ್ತಕ್ಕಂಥ ಯುವ ಪೀಳಿಗೆ ಏನಿದೆಯೋ ಅವರಿಗೆ ಈ ಸಮಾಜದಲ್ಲಿ ಮುಡಿಪಾಗಿಡತಕ್ಕಂಥ ಕೆಲವಾರು ಎಂದೆಂದಿಗೂ ಅವರು ನೆನಪಿಸಿಕೊಳ್ಳುತ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕು. ಹಾಗೇನೆ ಸ್ಥಳೀಯ ಈ ಒಂದು ಕುಗ್ರಾಮದಲ್ಲಿ ಯುವ ವೃಂದವನ್ನ ಕ್ರೀಡಾಕೂಟದಲ್ಲಿ ಆಗಿರ್ಬೋದು, ಸಮಾಜ ಸೇವೆಯಲ್ಲಿ ಆಗಿರ್ಬೋದು, ಹಬ್ಬ ಹರಿದಿನಗಳ ಆಚರಣೆಗಳಾಗಿರ್ಬೋದು, ಯಾವ ರೀತಿಯಲ್ಲಿ ಆಚರಣೆಗೆ ತರಬೇಕು ಅಂತ ಹೇಳ್ತಕ್ಕಂಥ ಪಾಠವೂ ಕೂಡ ಅವರಿಗೆ ಆಗಿರ್ಬೇಕು. ಆ ಒಂದು ಚಿಂತನೆಯಲ್ಲಿ ತಾವುಗಳು ಏನು ಒಂಬತ್ತು ಹತ್ತು ಹನ್ನೊಂದರಂದು ಇಲ್ಲಿ ಫುಟ್ಬಾಲ್ ಮುಕ್ತ ಫೈವ್ ಸೈಡರ್ಸ್ ಕಾಲ್ಚೆಂಡು ಪಂದ್ಯಾಟ ನಡೆಸಲಿಕ್ಕೆ ಹೊರಟಿದ್ದೀರಿ. ತಮ್ಮ ನಿಮ್ಮೊಂದಿಗೆ ನಾವು ಕೂಡ ಇದ್ದೇವೆ. ಪ್ರತಿ ಹೆಜ್ಜೆಯಲ್ಲೂ ಪ್ರತಿ ಹಂತದಲ್ಲೂ ನಿಮ್ಮನ್ನು ಸಹಕರಿಸುತ್ತಾ ನಿಮ್ಮೊಂದಿಗೆ.
ನಮ್ಮ ಮಾಜಿ ಮುಖ್ಯಮಂತ್ರಿ ಆಗಿದ್ದಂಥ ಗುಂಡೂರಾವ್ ಅವರು, ಅವರ ಆ ಸಂದರ್ಭದಲ್ಲಿ ಈ ಒಂದು ಯಂಗ್ ಇಂಡಿಯಾ ಯೂತ್ ಕ್ಲಬ್ ಅಂತ ಹೇಳೋದು ಒಂದು ಸ್ಥಾಪನೆ ಆಗಿದೆ. ಅವರೊಂದು ಸಹಕಾರ ತುಂಬ ಈ ಪಾಲಿಬೆಟ್ಟದ ಈ ಯುವ ಜನತೆಗೊಂದು ಒಳ್ಳೆಯ ಒಂದು ಅವಕಾಶ ಮಾಡಿಕೊಟ್ಟಿದ್ದು. ಆ ಸಂದರ್ಭದಲ್ಲಿ ನಮ್ಮ ಇಬ್ರಾಹಿಂ ಅವರು, ಅವರ ಅಣ್ಣ ರೈಮಾನ್ ಅವರು, ಅವರ ಅಣ್ಣ ಇನ್ನೊಬ್ಬರು ಇದ್ದರು ಅಹಮದ್ ಅವರು, ಇವರೆಲ್ಲರ ಶ್ರಮ ಆ ಸ- ಆ ಸಂದರ್ಭದಲ್ಲಿ ಇತ್ತು ಇಲ್ಲಿ. ಅವರೊಟ್ಟಿಗೆ ಅವರೊಟ್ಟಿಗೆ ಹಲವಾರು.
ಬಹಳ ಸಂತೋಷದ ವಿಷಯ ಅಂತ ಹೇಳಿದ್ರೆ, ಇವತ್ತು ನಮ್ಮ ಯಂಗ್ ಇಂಡಿಯಾ ಯೂತ್ ಕ್ಲಬ್ ಐವತ್ತನೇ ಐವತ್ತೈದನೇ ವರ್ಷದವನ್ನು ಆಚರಿಸಿದ ಮುಂದಿನ ಜ- ಬರುವ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಚರಿಸಕ್ಕೆ ಹೋಗ್ತಾ ಇದ್ದಾರೆ ಹೋಗ್ತಾ ಇದೆ. ಒಂದು ಬಹಳ ಸಂತೋಷದ ವಿಷಯ. ಈ ಕ್ಲಬ್ಗೆ ಬಹಳಷ್ಟು ಹಿಂದಿನ ಜನರು ಶ್ರಮಪಟ್ಟು ಈ ಕ್ಲಬ್ ಅನ್ನು ಉತ್ತಮ ಸ್ಥಿತಿಯಲ್ಲಿ ತರಲಿಕ್ಕೆ ಶ್ರಮ ಪಟ್ಟಿದ್ದಾರೆ. ಅವರನ್ನು ನಾವು ಎಂದಿಗೂ ಮರೆಯಬಾರದು. ನನಗೆ ತಿಳಿದಿರುವ ಹಾಗೆ ಪಿ ಎಂ ಮೊಯ್ದೀನ್ ಅವರು, ಪಿ ಎಂ ಅಬ್ದುಲ್ ರೆಹಮಾನ್ ಅವರು, ನಮ್ಮ ಇಸ್ಮಾಯಿಲ್ ಬುಲೆಟ್ ಇಸ್ಮಾಯಿಲ್ ಅವರು ಹಾಗೂ ಹಲವಾರು ಜನರು ಇಲ್ಲಿಗೆ ನಮ್ಮ ಈ ಕ್ಲಬ್ ಅನ್ನು ಇಷ್ಟು ಈ ರೀತಿಯಲ್ಲಿ ತರಲಿಕ್ಕೆ ಬಹಳಷ್ಟು ಶ್ರಮಪಟ್ಟು ಈ ಯಂಗ್ ಇಂಡಿಯಾ ಯೂತ್ ಕ್ಲಬ್ ಅಂತ ಒಂದು ಕ್ಲಬ್ ಅನ್ನು ಈವರೆಗೂ ಸಹ ಅದರ ಹೆಸರನ್ನು ಇಲ್ಲಿ ಪರಿಚಿತರಾಗಿ ಸ್ಥಿರವಾಗಿ ಇಡ್ಲಿಕ್ಕೆ ಅವರೇ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಗಣೇಶ್, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ವಸಂತ್, ವರ್ತಕರ ಸಂಘದ ಮಾಜಿ ಅಧ್ಯಕ್ಷ ಕಾಳಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL NEWS, Khaleel Siddapura.